ಅಣ್ಣ ನಮಸ್ಕಾರ, ಅಣ್ಣ ನಮಸ್ಕಾರ ಕಣ.
ಎದುರಿಗೆ ಎದುರು ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಅತಿ ಹೆಚ್ಚು ಕನ್ನಡಿಗರಿರುವಂಥ ಏರಿಯಾಗಳು ಯಾವುದು ಗೊತ್ತಾ? Vijayanagar, Rajajinagar, Malleshwaram, Jayanagar, N R colony. ನಿಮಗೆ ಎಷ್ಟು ಇಲ್ಲಿ ಜಾಸ್ತಿ ಕನ್ನಡಿಗರು ಇರ್ತಾರೆ ಇಲ್ಲಿ.
ವಾರದಲ್ಲಿ ಐದು ದಿನ ಕತ್ತೆ ಥರ ದುಡಿತಾರೆ. ಆಮೇಲೆ ನೋಡಿ ಇಲ್ಲಿ ಬಂದು ಈ ಮಾಲ್ಗಳಲ್ಲೆಲ್ಲ ಎಂಜಾಯ್ ಮಾಡ್ತಾರೆ ವೀಕೆಂಡಿನಲ್ಲಿ. ಶನಿವಾರ ಭಾನುವಾರ ಅವ್ರಿಗೆ ರಜೆ ಇರುತ್ತೆ ಇಲ್ಲಿ. ವೈಟ್ ಫೀಲ್ಡ್ ಕಡೆ ಎಲ್ಲ ಸೇಮ್ ಅದೇ ಥರನೇ ಇಲ್ಲಿ ವೀಕೆಂಡ್ ಬಂದರೆ ಇಲ್ಲಿ ಮಾಲಿಗೆ ಬರ್ತಾರೆ. ನೋಡಿ ಎಲ್ಲಿ ನೋಡಿದ್ರು ಬರೀ ಬಿಲ್ಡಿಂಗ್ಗಳೇ. ಹೇಳ್ಬೇಕು ಅಂದರೆ ನಿಜವಾಗ್ಲೂ ಕಾಂಕ್ರೀಟ್ ಕಾಡು ಅಂತ ನಾವೇನು ಹೇಳ್ತೀವಿ. ಎಲ್ಲರೂ ನೋಡಿ ಒಂದು ಒಂದು ಮರ ಕಾಣಿಸುತ್ತಾ ಇಲ್ಲಿ? ಖಂಡಿತ ಕಾಣಿಸಲ್ಲ, ಎಲ್ಲ ಬರೀ ಬಿಲ್ಡಿಂಗ್ ಅಷ್ಟೇ. ಬೇಸಿಗೆ ಬಂದರೆ ಇಲ್ಲಿ ತುಂಬಾ ಕಷ್ಟ. ಇಲ್ಲಿ ಒಂದು ಮರ ಇಲ್ಲ. ಎಲ್ಲರೂ ನಿಂತ್ಕೊಳ್ಳೋಣ, ಕೂತ್ಕೊಳ್ಳೋಣ, ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತ ಅಂದರೆ ಒಂದು ಮರನೂ ಕೂಡ ಸಿಗಲ್ಲ. ಎತ್ತಾಗೋದ್ರು ಎಲ್ಲ ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ. ನೋಡಿ ಮೆಟ್ರೋ ಸ್ಟೇಷನ್ ಇಲ್ಲಿದೆ ನೋಡಿ, ಅದ್ರ ಪಕ್ಕದಲ್ಲೇ ಬಿಲ್ಡಿಂಗ್ಗಳು.
ನಮ್ಮ ಕಡೆ ಎಲ್ಲ ಬಾಡಿಗೆ ಮನೆಗಳು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಈ ತರ ಸಿಗುತ್ತೆ ಡಬಲ್ ಬೆಡ್ರೂಮ್ ಮನೆ. ಆದ್ರೆ ಇಲ್ಲಿ ನೋಡಿ,
ಇಲ್ಲಿ ಏನಾದರೂ ನೀವು ಮನೆ ಮಾಡ್ಕೋಬೇಕು, ನಾವು ಇಲ್ಲೇ ಕೆಲಸ ಮಾಡೋದು, ಇಲ್ಲೇ ಇರಬೇಕು ಮನೆ ಮಾಡ್ಕೊಂಡು ಅಂತ ನೀವೇನಾದರೂ ಇಷ್ಟಪಟ್ಟರೆ ನೋಡಿ ಇಲ್ಲೆಲ್ಲ ಬಾಡಿಗೆಗೆ ಸಿಗ್ತವೆ. ಆದರೆ ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ.
ಇದನ್ನೆಲ್ಲ ನೋಡ್ತಾ ಇದ್ರೆ ನೋಡಿ, ಇದೇನು ಫಾರಿನ್ ತರ ತಾನೇ ಕಾಣಿಸುತ್ತೆ. ನಮ್ಮ ಬೆಂಗಳೂರೇ ಫಾರಿನ್ ಆಗ್ಬಿಟ್ಟೈತಿ ಇವಾಗ.
ಈ ಏರಿಯಾಗಳಲ್ಲಿ ನಮ್ಮ ಕನ್ನಡಿಗರಂತೂ ಇಲ್ಲವೇ ಇಲ್ಲ. ಇಲ್ಲಿ ಎಲ್ಲ ನಮ್ಮ ತೆಲುಗವರು, ತಮಿಳವರು, ಮತ್ತು ಹಿಂದಿಯವರು, ಮತ್ತು ಕೇರಳದವರು, ಎಲ್ಲ ಭಾಷೆಯವರು ಕೂಡ ಈ ಕಡೆ ನೆಲೆಸಿರ್ತಾರೆ. ಇಲ್ಲಿ ಇಲ್ಲಿ ಸ್ಟೇ ಆಗಿರ್ತಾರೆ. ಕನ್ನಡಿಗರು ಯಾಕಿಲ್ಲ ಅಂತ ಅಂದರೆ ನಮ್ಮ ಕಡೆ ಎಲ್ಲ ಮೈಸೂರು ರೋಡ್ ಆಗಿರ್ಬೋದು, ಮಾಗಡಿ ರೋಡ್ ಆಗಿರ್ಬೋದು, ಕನಕಪುರ ರೋಡ್ ಆಗಿರ್ಬೋದು, ಮತ್ತು ನಿಮಗೆ ನೆಲಮಂಗ್ಲ ರೋಡ್ ಆಗಿರ್ಬೋದು, ಇಲ್ಲೆಲ್ಲ ಆ ಕಡೆಯಿಂದ ಬಂದು ಅಲ್ಲೇ ಅಕ್ಕಪಕ್ಕನೇ ನೆಲೆಸಿರ್ತಾರೆ. ಅದರಿಂದ ಈ ಕಡೆ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಇಂಪ್ರೂವ್ಮೆಂಟ್ ಎಲ್ಲ ಈ ಕಡೆನೇ ಜಾಸ್ತಿ ಆಗೋಗಿದ್ದು, ಬೇಗ ಬೇಗ ಇಂಪ್ರೂವ್ಮೆಂಟ್ ಇಲ್ಲಿ ಈ ಕಡೆ ಆಗೋಯ್ತು.
ಈಗಂತೂ ಎಲ್ಲ ಕಡೆ ಮೆಟ್ರೋ ಬಂದ್ಬಿಟ್ಟಿದೆ. ಈಗ ವೈಟ್ ಫೀಲ್ಡ್ಗೂ ಕೂಡ ಮೆಟ್ರೋ ಬಂದಿದೆ, ಆರಾಮಾಗಿ ಓಡಾಡ್ಬೋದು, ಏನು ತೊಂದರೆ ಏನಿಲ್ಲ. ಆದರೆ ಮೊದಲೆಲ್ಲ ಇಲ್ಲಿ ಕೆಲಸ ಮಾಡೋರ್ ಕತೆ ಕೇಳ್ಬಿಟ್ರೆ ನೀವು ಅಯ್ಯಪ್ಪ ರಾಮ, ಅವ್ರೇನಾರ ಆ ಕಡೆಯಿಂದ ಮೂರು ಅವರ್ ಆಗೋದು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬರೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ. ಯಾರು ಬಸ್ಸಲ್ಲಿ ಕೂತ್ಕೊಂಡು ಮತ್ತೆ ಕ್ಯಾಬಲ್ಲಿ ಕೂತ್
ಈ ಕಡೆ ಏರಿಯಾಯಿಂದ ಆ ಕಡೆ ಏರಿಯಾದವ್ರಿಗೆ ಹೋಗೋವರೆಗೂ ನಮ್ಮ ಹಿಂದೆ ಕೂತ್ಕೊಂಡಿರೋರೆಲ್ಲ ತೂಗುಡಿಸ್ತಾ ಇರೋರು. ಯಾಕೆ ಅಂದರೆ ಸರಿಯಾಗಿ ನಿದ್ರೆನೇ ಇರಲ್ಲ ಅವ್ರಿಗೆ ಪಾಪ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ K R Puram metro station ಇದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಅದೇ ತೂಗು ಸೇತುವೆ, ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ಹೇಳ್ತಾರೆ ನೋಡಿ ಕೆ ಆರ್ ಪುರಂ, ಅದು ತೂಗು ಸೇತುವೆ. ನೀವೇನಾದ್ರೂ ಯಾವಾಗಲೂ ವೈಟ್ ಫೀಲ್ಡ್ ಕಡೆ ಬಂದಿಲ್ಲ ಅಂದ್ರೆ, ಬೆಂಗಳೂರಲ್ಲಿ ವೈಟ್ ಫೀಲ್ಡ್ ಅಂತ ಇದೆ, ಅಲ್ಲಿ ಏನಾದ್ರು ನೀವು ಬಂದಿಲ್ಲ ಅಂದ್ರೆ ಯಾವತ್ತಾರು ಒಂದ್ಸಲ ಬಂದು ನೋಡಿ. ನೋಡಿ ಈ ಥರ ಎಲ್ಲ ಗ್ಲಾಸ್ ಬಿಲ್ಡಿಂಗ್ಗಳು ನೀವು ನೋಡಿದ್ರೆ ನೀವೆಲ್ಲ ಫಾರಿನ್ಗೆ ಬಂದ್ಬಿಟ್ಟಿದ್ದೀನೇನೋ ಅನಿಸ್ತದೆ. ಆ ಥರ ಒಂದು ಬೆಂಗಳೂರಲ್ಲೇ ಇದೆ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ, ಇಲ್ಲಿ ಬೆಂಗಳೂರಲ್ಲೇ ಇದೆ.
ನೀವೇನಾದರೂ ವೈಟ್ ಫೀಲ್ಡಲ್ಲಿ ಮನೆ ತಗೋಬೇಕು, ಅಪಾರ್ಟ್ಮೆಂಟ್ ತಗೋಬೇಕು ಅಂದರೆ ನೋಡಿ ಎಷ್ಟು ಕಾಸ್ಟ್ಲಿ ಅಂದರೆ.
ಒಂದೇ ಬೆಂಗಳೂರು ನೋಡಿ ಎರಡೆರಡು ಥರ ಡಿಫ್ರೆಂಟ್ ಇದೆ. ನಮ್ಮ ಬೆಂಗಳೂರಲ್ಲೇ ಒಂಥರ ಬೆಂಗಳೂರು, ಸೌತ್ ಬೆಂಗಳೂರು ಮತ್ತು ವೆಸ್ಟ್ ಬೆಂಗಳೂರೆಲ್ಲ ಬೇರೆ ಬೇರೆ ಥರ ಇದೆ. ವೈಟ್ ಫೀಲ್ಡು, ಮಾರತಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ ಇವೇ ಬೇರೆ ಥರ ಡಿಫ್ರೆಂಟ್ ಆಗಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.